Raichur ಸಂಘ ಸಂಸ್ಥೆ, ಕ್ರೀಡಾ ಚಟುವಟಿಕೆ, ಪಕ್ಷ ಸಂಘಟನೆ ಹಾಗೂ ಎಲ್ಲಾ ಸಮುದಾಯದ ಜನರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಿಕೆ ಮೂಲಕ ಜಿ ಸುರೇಶ್ ಅವರು ಅಜಾತಶತ್ರು ಎಂದು ರಾಜ್ಯ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಭೋಜರಾಜು ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ಜಿ ಸುರೇಶ್ ಪ್ರತಿಷ್ಠಾಪನಾ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದ ವೀರ ಹನುಮಾನ್ ರಚನೆಯ ಆತ್ಮಬಂಧು ಎರಡು ಜೀವ ಒಂದು ಕಥಾನಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿ ಸುರೇಶ್ ಅವರು ಕೆಲಸವನ್ನ ಶಿಸ್ತುಬದ್ಧವಾಗಿ ಮಾಡುವ ಮೂಲಕ ಸರಳ ವ್ಯಕ್ತಿತ್ವ ಹೊಂದಿದ್ರು. ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಯಶಸ್ವಿಗೆ ಕಾರಣೀಭೂತರಾಗಿದ್ದರು. ಎಲ್ಲಾ ಸಮುದಾಯದ ಜನರೊಂದಿಗೆ ಉತ್ತಮ ಒಡನಾಟ ಹೊಂದಿದ್ರು. ಯಾವುದೇ ಜಾತಿ, ಧರ್ಮ ಭೇದ ಭಾವವಿಲ್ಲದೆ ಎಲ್ಲ ಸಮುದಾಯದ ಜನರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ರು. ವೀರ್ ಹನುಮಾನ್ ಅವರು ಆತ್ಮಬಂಧು ಕೃತಿಯ ಮೂಲಕ ಜಿ ಸುರೇಶ್ ಅವರ ಸ್ನೇಹ ಸಂಬಂಧ ಮತ್ತು ಜೀವನದ ಪರಿಚಯ ಮಾಡಿಕೊಟ್ಟಿದ್ದಾರೆ. ಜಿ ಸುರೇಶ್ ಅವರ ಜೀವನ ನಮ್ಮೆಲ್ಲರಿಗೆ ಮಾದರಿಯಾಗಿದೆ. ಬಂಗಾರಪ್ಪ ಅವರ ಕುಟುಂಬಸ್ಥರೊಂದಿಗೆ ನಿರಂತರ ಸಂಪರ್ಕ ಹೊಂದಿದ್ರು. ನಮ್ಮ ಜೀವನದ ಉದ್ದಕ್ಕೂ ಜಿ ಸುರೇಶ್ ಅವರನ್ನ ನೆನಪು ಮಾಡಿಕೊಳ್ಳಬೇಕು ಎಂದರು. ಜಿ ಸುರೇಶ್ ಅವರು ಕುಮಾರ್ ಬಂಗಾರಪ್ಪ ಕುಟುಂಬಸ್ಥರೊಂದಿಗೆ ನಿರಂತರವಾಗಿ ಸಂಪರ್ಕ ಹೊಂದಿದ್ರು. ಮಾಜಿ ಸಚಿವ ಬಂಗಾರಪ್ಪ ಅವರು ಮಾತನಾಡಿ, ಜಿ ಸುರೇಶ್ ಅವರು ಅತ್ಯಂತ ಸರಳ ಜೀವಿ ಹಾಗೂ ನಮ್ಮ ಕುಟುಂಬಸ್ಥರೊಂದಿಗೆ ಉತ್ತಮ ಒಡನಾಟ ಹೊಂದಿದ್ರು. ಅದಲ್ಲದೆ ನಾವು ಯಾವುದೇ ಪಕ್ಷದಲ್ಲಿ ಇದ್ದರೂ ಸಹ ನಮ್ಮ ಹಿತಚಿಂತಕರಾಗಿ ಜಿ ಸುರೇಶ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು. ನಮ್ಮ ತಂದೆಯವರ ಪ್ರತಿ ಹುಟ್ಟುಹಬ್ಬದಲ್ಲಿ ಭಾಗಿಯಾಗುತ್ತಿದ್ರು. ಕೊನೆಯವರೆಗೂ ಬಂಗಾರಪ್ಪನವರ ಶಿಷ್ಯರಾಗಿ ಅವರ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ನಡೆದುಕೊಂಡಿದ್ರು. ರಾಯಚೂರಿನ ಕಾರ್ಯಕ್ರಮಗಳು ಪ್ರತಿಯೊಂದು ದೂರದೃಷ್ಟಿಯ ಪರಿಕಲ್ಪನೆ ಹೊಂದಿದೆ. ಬಂಗಾರಪ್ಪ ಅವರನ್ನ ರಾಯಚೂರು ಜನರು ಮನೆಯ ಮಗನಾಗಿ ಭಾವಿಸಿದ್ರು. ಕರ್ನಾಟಕ ಬ್ಯಾಡ್ಮಿಂಟನ್ ಅವರು ಜಾರಿಗೆ ತಂದಿದ್ರು. ರಾಜ್ಯಕ್ಕೆ ಹಲವಾರು ಯೋಜನೆಗಳ ಮೂಲಕ ಮರೆಯದಂತ ಕೊಡುಗೆಗಳನ್ನು ನೀಡುವುದರ ಜೊತೆಗೆ ತಮ್ಮ ನೇರ ನುಡಿ ಹಾಗೂ ದಿಟ್ಟ ನಿಲುವುಗಳಲ್ಲಿ ರಾಜ್ಯದೆಲ್ಲೆಡೆ ಅಭಿಮಾನಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸಿದ್ರು. ರಾಜ್ಯದಲ್ಲಿ ಕುಮಾರ್ ಬಂಗಾರಪ್ಪ ಕೊಡುಗೆ ಅನನ್ಯ ಎಂದರು. ವೀರ್ ಹನುಮಾನ್ ಬರೆದಿರುವ ಆತ್ಮಬಂಧು ಕೃತಿ ಜಿ ಸುರೇಶ್ ಅವರ ಬಾಲ್ಯ ಸ್ನೇಹ, ಸಾಹಿತಿ ವೀರ ಹನುಮಾನ್ ಆತ್ಮೀಯ ಸಂಬಂಧದ ಬಗ್ಗೆ ಹಾಗೂ ರಾಯಚೂರು ಜನರು ಆರ್ಥಿಕವಾಗಿ ಹಿಂದುಳಿದರು ಹೃದಯಪೂರ್ವಕ ಶ್ರೀಮಂತಿಕೆ ಹೊಂದಿದ್ದಾರೆ ಎಂದು ರಾಯಚೂರಿನ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಹಿಂದುಳಿದ ವರ್ಗ ಹಾಗೂ ದೀನ ದಲಿತರ ಮೇಲೆ ಬದ್ಧತೆ ಪ್ರದರ್ಶನ ತೋರುತ್ತಿದ್ರು. ಎಲ್ಲ ಸಮುದಾಯದ ಜನರೊಂದಿಗೆ ಉತ್ತಮ ಒಡನಾಟದ ಜೊತೆಗೆ ಎಲ್ಲರ ಕಷ್ಟ ದುಃಖಗಳಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಬಿ ವೆಂಕಟಸಿಂಹ, ಮಹಾಂತೇಶ್ ಮಸ್ಕಿ, ರಾಮಣ್ಣ ಹವಳೆ, ವೀರ್ ಹನುಮಾನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.